ಪ್ರತಿಯೊಬ್ಬರು ನೋಡ್ತಾ ಇದ್ದಾರೆ ಎಲ್ಲ. ಭೂಮಿಯೇ ಹಾಸಿಗೆ, ಬಾಣವೇ ಹೊದಿಗೆ ಅಂತೇಳಿ ಅವನು ಎಷ್ಟು ಸುಖವಾಗಿ ಮಲಗಿದ್ದಾನೆ ಅಂತ ಹೇಳಿದ್ರ, ಈ ಥರ ಸುಖಜೀವಿ ಯಾರೂ ಇಲ್ಲ. ಇಂಥ ಸುಖಜೀವಿಗಳನ್ನ ನೋಡಿ ಅವ್ರಿಗೆ ಏನಾರ ಒಂದು ಒಳ್ಳೆಯ ರೀತಿಯಲ್ಲಿ ಮಾಡಬೇಕು ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇದ್ದೀನಿ. ನೋಡಿ, ಅವನೊಂದು ಹೇಳಬೇಕು ಅಂದ್ರೆ ಅವ್ನಿಗೇನು ಬೇಕೇ ಆಗಿಲ್ಲ. ಅವ್ನು ಬೇಕಾಗಿರೋದೇನು ಊಟ, ನಿದ್ರ. ಯಾವ ರೀತಿ ಈ ಥರ ಸುಖ ನಿದ್ರದಲ್ಲಿ ಇದ್ದಾನೆ ಅಂತ ಹೇಳಿದ್ರ ತುಂಬ ತುಂಬ ಒಂಥರ ನೋಡೋಕೆ ಒಂಥರ ಇದೆ. ನೋಡಿ, ಇದೇ ಹಾಸಿಗೆ, ಭೂಮಿನೇ ಹಾಸಿಗೆ, ಮೇಲ್ಗಡೆ ಆಕಾಶನೇ ಹೊದಿಗೆ ಅಂತೇಳಿ ಅವನು ಪಾಪ ಒಂದು ಟವಲ್ ಹಚ್ಕೊಂಡು ಮಲಗಿರೋದು ನೋಡ್ತಾ ಇದ್ರೆ ನಮಗೆ ಪಾಪ ಒಂಥರ ಕನಿಕರ ಆಯ್ತಾ ಇದೆ. ಇಂಥ ಪಾಪ ಇಂಥವರು ಜಾಸ್ತಿ ಈ ಥರ ಮಾಡಕ್ಕೆ ಹೋಗ್ಬಾರ್ದು. ಇಂಥವ್ರನ್ನ ನಾವು ನೋಡಿ ಅವ್ರನ್ನ ಎಲ್ಲಾರ ಒಂದು ಕಡೆ ಸೇರಿಸಿ ಅವ್ರನ್ನ ನೋಡ್ಕೊಳ್ಳೋಂಥದ್ದನ್ನ ಮಾಡಬೇಕು ಅಂತ ಹೇಳ್ತಾ ನಾನು ತುಂಬ ನೋವಿನಲ್ಲಿ ನಾನು ಹೇಳ್ತಾ ಇದ್ದೀನಿ. ಮನುಷ್ಯನಿಗೆ ನೋಡಿ ಇಷ್ಟೇನೆ, ಯಾರಿಗೆ ಏನೇ ಇರಲಿ, ಆಸ್ತಿ ಹಣ ದೊಡ್ಡದಲ್ಲ, ಮನುಷ್ಯನಿಗೆ ಹೊಟ್ಟೆ, ಜೀವನ ಮತ್ತು ಈ ರೀತಿ ಮಲಗಕ್ಕೆ ಒಂದು ಮನೆ ಬೇಕು, ಊಟ ಬೇಕು, ಕೆಲಸ ಬೇಕು. ಕೆಲಸ ಅಂದರೆ ಕೆಲಸ ಮಾಡೋಕ್ಕಾಗಲ್ಲ. ಈ ಪಾಪ ಅವನು ಮಲಗಿರೋದು ನೋಡಿ ತುಂಬ ನಮಗೆ ಒಂಥರ ಇದಿದೆ. ಇದೇ ಹೇಳ್ತಾ ಇರೋದು, ಭೂಮಿಯೇ ಹಾಸಿಗೆ, ಆಕಾಶ ಹೊದಿಗೆ ಅಂತೇಳಿ ಅವನು ಪಾಪ ಮಲಗಿದ್ದಾನೆ. ಅವನಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.